ಗದಗ ಜಿಲ್ಲೆಯ ಗದಗ ತಾಲೂಕಿನ ಅಡವಿಸೋಮಾಪುರ ಗ್ರಾಮ ಪಂಚಾಯತ್ನ ನೂತನವಾಗಿ ಎರಡನೇ ಅವಧಿಯಲ್ಲಿ ಈಗ ಉಪಾಧ್ಯಕ್ಷರಾಗಿ ಶ್ರೀಯುತ
ಶ್ಯಾಮ್ ಸುಂದರ್
ಶ್ಯಾಮಸುಂದರ್ ಡಂಬಳ ಅವರು ಈಗ ಪ್ರಸ್ತುತ ಉಪಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಆ, ನನ್ನ ಹೆಸರು ಶ್ಯಾಮ್ ಸುಂದರ್ ಡಂಬಳ ಅಂತ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಹಾಲಿ ಉಪಾಧ್ಯಕ್ಷ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಹುದ್ದೆಯಲ್ಲಿ ಸುಮಾರು ಎನ್ ಆರ್ ಜಿಯಲ್ಲಿ ನಲವತ್ತು ಲಕ್ಷ ರೂಪಾಯಿವರೆಗೂ ಜನರ ಏನೊಂದು ಆಕಾಂಕ್ಷೆ ಇತ್ತು, ಆ ಆಕಾಂಕ್ಷೆಯನ್ನು ನಾವು ಈಡೇರಿಸಿದ್ದೀವಿ. ಹಾಗೂ ವಿದ್ಯಾರ್ಥಿಗಳಿಗೆ ಏನೋ ಒಂದು ಲೈಬ್ರರಿ, ಡಿಜಿಟಲ್ ಲೈಬ್ರರಿ ಕಾಣಬೇಕಾಗಿತ್ತು, ಲೈಬ್ರರಿ ಕೂಡ ಡಿಜಿಟಲ್ ಲೈಬ್ರರಿ ಕೂಡ ಮಾಡಿದ್ದೀವಿ. ಹಾಗೂ ಒಂದು ಗ್ರಾಮಕ್ಕೆ ಒಂದು ಬ್ರಿಡ್ಜ್ ಕೂಡ ಮಾಡಿದ್ದೀವಿ. ಹಾಗೂ ಚೆಕ್ ಡ್ಯಾಮು ಮತ್ತು ಹಾಗೂ ತಡೆಗೋಡೆ ಈ ಥರ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದೀವಿ. ಮತ್ತು ಸುಮಾರು ಶಾಸಕರಿಂದ, ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರಿಂದ ಕೂಡ, ನಮ್ಮ ನರಗುಂದ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರ ಅವ್ರ ಕಡೆಯಿಂದಲೂ ಸುಮಾರು ಒಂದು ಎಂಟು ಕೋಟಿ ರೂಪಾಯಿ ಅನುದಾನವನ್ನು ಗ್ರಾಮದ ಅಭಿವೃದ್ಧಿಗೆ ನಾವು ಶಾಸಕರ ಅನುದಾನ ಪಡೆದು ಕೂಡ ಗ್ರಾಮ ಪಂಚಾಯತಿಯನ್ನ ಉನ್ನತ ಮಟ್ಟಕ್ಕೆ ಕಳಿಸಿದ್ದೇವೆ. ಹಾಗೂ ಈಗ ಎರಡನೇ ಅವಧಿಯಲ್ಲಿ ಉಪಾಧ್ಯಕ್ಷ ಇದ್ದೀನಿ. ಹಾಗೂ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತು ಹಾಗೂ ಎಲ್ಲ ಸರ್ವ ಸದಸ್ಯರ ನೇತೃತ್ವದಲ್ಲಿ ಗ್ರಾಮದ ಅಭಿವೃದ್ಧಿಯ ವಿಚಾರವಾಗಿ ಹಲವಾರು ಕ್ರಿಯೆಗಳನ್ನು ಮಾಡಿದ್ದೀವಿ ಹಾಗೂ ಅನುಷ್ಠಾನ ಮಾಡುವ ಕೆಲಸ ಬಾಕಿ ಇದೆ. ಹಾಗೂ ಅವರ ಮಾರ್ಗದರ್ಶನದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೂ ಜನರ ಒಂದು ಏನು ಆಕಾಂಕ್ಷೆ ಇದೆ, ಆ ಆಕಾಂಕ್ಷೆಯನ್ನು ಕೂಡ ನಾವು ಈಡೇರಿಸಲಿಕ್ಕೆ ಶ್ರಮ ಪಡ್ತಾ ಇದ್ದೀವಿ. ಇಷ್ಟು ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಹಿಂಗು ಬಂಡಿ ಅಲ್ಲ.
ಹಾಂ ಸರ್.
ಕಾರ್ಯಕರ್ತರು ಶ್ಯಾಮ್ ಸುಂದರ್ ಡಂಬಳ.
ಶ್ರೀ ಶ್ಯಾಮಸುಂದರ ಡಂಬಳ ಅವರು ಅಡವಿಸೋಮಾಪುರ ಗ್ರಾಮದ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು ನಾವು ಈ ಅಡವಿ ಸೋಮಾಪುರದಲ್ಲಿ ಕೇಳಿದಾಗ ಇಲ್ಲಿ ಉಪಾಧ್ಯಕ್ಷರಾಗಿರಲ್ಲ, ಮೊದಲ ಅಧ್ಯಕ್ಷರಾಗಿ ಆದಾಗ ಎಲ್ಲ ಕೆಲಸ ಅವರಿಂದ ಆಗ್ಯಾವ ಅನ್ನುವಂಥ ಹವ್ಯಾಸ ನಮ್ಗೆ ಕಂಡು ಬಂದೈತಿ. ಇನ್ನೊಂದೇನ್ರಿ, ಅಧ್ಯಕ್ಷರು ಉಪಾಧ್ಯಕ್ಷರು ಆಗ್ಬೇಕಾದ್ರೆ ತಂದೆ ತಾಯಿ ಪುಣ್ಯ ಬೇಕು, ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ, ಎಲ್ಲ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಮತ್ತು ಪಿ ಡಿ ಅವರ ಒಂದು ನೇತೃತ್ವದಲ್ಲಿ ಉಪಾಧ್ಯಕ್ಷರಾಗ್ಯಾರಂದ್ರೆ ಒಂದು ಹೆಚ್ಚಿನ ಹೆಮ್ಮೆ. ಇನ್ನೊಂದೇನೆ, ಇವರು ಉಪಾಧ್ಯಕ್ಷರಾಗ್ಯಾರಂದ್ರೆ ಇವರ ಅಧ್ಯಕ್ಷರಾದಂಗೆ. ಯಾಕಂತಂದ್ರೆ ಅವ್ರಿಗೆ ಅನುಭವ ಐತಿ ಮತ್ತು ಯುವಕರು ಅದಾರ ಮತ್ತು ಯಾರೋ ಪಂಚಾಯತಿಗೆ ಬಂದ್ರೆ ಸಟ್ಟಕ್ಕನ ಹೋಗುವಂಥ ಒಂದು ಸಣ್ಣ ವಯಸ್ಸಿನಲ್ಲಿ ಉಪಾಧ್ಯಕ್ಷರಾಗ್ಯಾರಂದ್ರೆ ಅದು ಭಾಳ ಹೆಮ್ಮೆ. ಇನ್ನೊಂದಿನ ಮುಂದಿನ ದಿನಮಾನದಲ್ಲಿ ಇವರ ಅಧ್ಯಕ್ಷರಾಗ್ತಾರೆ ಅನ್ನುವಂಥದ್ದು ನಮ್ಮ ಹವ್ಯಾಸ ಕಂಡು ಬಂದೈತಿ. ಇಂಥವ್ರ ಅಧ್ಯಕ್ಷರಾದ್ರೆ ಊರು ಸುಧಾರಣೆ ಆಕತಿ ಮತ್ತೆಲ್ಲ ಪಂಚಾಯತಿಯ ಕೆಲಸ ಅಗದಿ ಒಳ್ಳೇದಾಗುವಂಥ ಹವ್ಯಾಸ ನಮ್ಗೆ ಕಂಡು ಬಂದೈತಿ. ಇನ್ನೊಂದೇನು, ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ ಸತತ ಇರಲಿ ಅಂತೇಳಿ ನನ್ನ ಎಸ್ ಡಿ ನ್ಯೂಸಿನ ಧನ್ಯವಾದ.